Hello guys, welcome back to Krishna ಜನ್ಮಾಷ್ಟಮಿಯ vlog. ಇವತ್ತಿನ ನಿಶು ಕಾರ್ನರಲ್ಲಿ ನಾನು ಕೃಷ್ಣ ಜನ್ಮಾಷ್ಟಮಿಯ ವ್ಲಾಗು ನಮ್ಮ ಮನೆಯಲ್ಲಿ ಯಾವ ಥರ ಸೆಲೆಬ್ರೇಷನ್ ಆಯಿತು ಅಂತ ಹೇಳಿ ಒಂದು ಕಂಪ್ಲೀಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಒಂದು ವಿಡಿಯೋ, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ನಾನು ಒಂದು ದಿನ ಮುಂಚೆ ಅಂದರೆ ಕೃಷ್ಣ ಜನ್ಮಾಷ್ಟಮಿಯ ಹಿಂದಿನ ದಿನನೇ ಎಲ್ಲ ಮನೆಗೆ ಏನೇನು ಬೇಕೋ ಅದನ್ನೆಲ್ಲ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅವತ್ತಿನ ದಿನ ಬೆಳಗ್ಗೆ ಎದ್ದ ತಕ್ಷಣ ಬ್ರೇಕ್ಫಾಸ್ಟ್ಗೆ ಏನಾದರೂ ಮಾಡಬೇಕಲ್ಲ, ಸೊ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಸ್ಪೆಷಲಿ ಮಸಾಲ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಒಂದು ರೆಸಿಪಿನ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ ತುರಿ, ಜೀರಿಗೆ, ಸಾಸಿವೆ, ಅದಾದಮೇಲೆ ಸ್ವಲ್ಪ ಇಂಗು ಮತ್ತು ಸ್ವಲ್ಪ ಬೆಲ್ಲದ ಪುಡಿ ಬೇಕಾಗುತ್ತೆ. ಇದಿಷ್ಟು ಇಂಗ್ರೀಡಿಯೆಂಟ್ಸು ಈ ಮಸಾಲ ಚಿತ್ರಾನ್ನಕ್ಕೆ ಬೇಕಾಗುತ್ತೆ. ಇಲ್ಲಿ ಬಂದ್ಬಿಟ್ಟು ನಾನು ಹಳದಿ ಕಲರ್ ಸಾಸಿವೆ ಬರುತ್ತಲ್ಲ ಅದನ್ನ ತೊಗೊಂಡಿದ್ದೀನಿ. ನೀವು ಬ್ಲ್ಯಾಕ್ ಸಾಸಿವೆ ಬರುತ್ತಲ್ಲ ಅದನ್ನು ಕೂಡ ಯೂಸ್ ಮಾಡ್ಬೋದು. ಈ ಚಿತ್ರಾನ್ನ ಬಂದು ತುಂಬಾನೇ ಟೇಸ್ಟಿಯಾಗಿರುತ್ತೆ. ಮಿಸ್ ಮಾಡದೆ ಒಂದ್ಸರಿ ಮನೆಯಲ್ಲಿ ಮಾಡಿ ನೋಡಿ. ನಾನು ತಗೊಂಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ನಾನು ಈ ಥರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕಿದಾದ್ಮೇಲೆ ಲಾಸ್ಟಲ್ಲಿ ನಾನು ಇಂಗನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಎರಡು ಮೂರು ಸುತ್ತು ಸುತ್ತಿಸ್ಕೊಂಡ್ರೆ ಸಾಕು. ತುಂಬ ಪೇಸ್ಟ್ ಮಾಡ್ಕೊಬೇಕು ಅಂದರೆ ಆ ಥರನೂ ಪೇಸ್ಟ್ ಮಾಡ್ಕೊಳ್ಬೋದು. ಇನ್ನು ಇನ್ನೊಂದು ಸೈಡಲ್ಲಿ ಬೆಳಗ್ಗೆನೆ ಎದ್ದ ತಕ್ಷಣ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡಿದ್ನಲ್ಲ, ಹಾಗೇನೆ ಗ್ಯಾಸ್ಗೆಲ್ಲ ನಾನು ಪೂಜೆ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಈ ಸೈಡಲ್ಲಿ ನಾನು ಏನೇನು ಇಂಗ್ರೀಡಿಯೆಂಟ್ಸು ಮಿಕ್ಸಿ ಜಾರಲ್ಲಿ ಹಾಕಿಟ್ಕೊಂಡಿದ್ದೆ ಆ ಜಾರನ್ನು ಒಂದ್ಸರಿ ನೀಟಾಗಿ ಸುತ್ತಿಸ್ಕೊಳ್ತಾ ಇದ್ದೀನಿ. ಒಂದಷ್ಟು ತರಿ ತರಿಯಾಗಿ ನುಣ್ಣಗಾದರೆ ಸಾಕು. ಇನ್ ಕೇಸ್ ನಿಮಗೆ ನುಣ್ಣಗೆ ಪೇಸ್ಟ್ ಬೇಕು ಅಂದರೆ ನುಣ್ಣಗೆ ಕೂಡ ಪೇಸ್ಟ್ ಮಾಡ್ಕೊಳ್ಬೋದು. ಫಸ್ಟಿಗೆ ನಾನು ಇಷ್ಟು ಮಾಡ್ಕೊಂಡಿದ್ದೆ, ಬಟ್ ಅಷ್ಟೊಂದು ಸರಿ ಅನ್ಸ್ಲಿಲ್ಲ. ಮತ್ತು ಇನ್ನೊಂದ್ಸರಿ ನಾನು ಪೇಸ್ಟ್ ಮಾಡಿಕೊಂಡೆ. ಮತ್ತು ಇಲ್ಲಿ ಚಿತ್ರಾನ್ನಕ್ಕೆ ಬೇಕಾಗಿರುವಂಥ ವೈಟ್ ರೈಸ್ನು ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಂಗೇನೆ ಚಿತ್ರಾನ್ನಕ್ಕೆ ಬೇಕಾಗಿರುವಂಥ ಈರುಳ್ಳಿ, ಟೊಮೊಟೊ ಹಣ್ಣು ಮತ್ತು ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಟೊಮೊಟೊ, ಕರ್ಬೇವಿನ ಸೊಪ್ಪು ಅದೆಲ್ಲ ಏನೂ ಹಾಕಬೇಕು ಅಂತ ಏನಿಲ್ಲ, ಜಸ್ಟ್ ನಾನು ಇದನ್ನು ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಏನು ಬರೀ ಒಗ್ಗರಣೆಗೆ ಈರುಳ್ಳಿ, ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಟರು ನಡೆಯುತ್ತೆ ಈ ಚಿತ್ರಾನ್ನಕ್ಕೆ. ಬಟ್ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಈ ಖಾರ ರುಬ್ಕೊಂಡು ಆದಮೇಲೆ ಮಸಾಲ ಚಿತ್ರಾನ್ನಕ್ಕೆ ನಾನು ಇಲ್ಲಿ ಒಂದು ಬಾಣಲೆ ಇಟ್ಕೊಂಡು ಆ ಬಾಣಲಿನ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಬಾಣಲಿ ಸ್ವಲ್ಪ ಬಿಸಿ ಆದ ತಕ್ಷಣ ಇದಕ್ಕೆ ಒಂದಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಣ. ಈ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ.
ಈ ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಇದಕ್ಕೆ ಹಾಕೊಂತ ಬರೋಣ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಸಾಸಿವೆ, ಜೀರಿಗೆ ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ನಾರ್ಮಲ್ ಚಿತ್ರಾನ್ನಕ್ಕೆ ಯಾವ ಥರ ಒಗ್ಗರಣೆ ಹಾಕೊಳ್ತೀವಲ್ಲ ಅದೇ ಥರ ಒಗ್ಗರಣೆನ ಇದಕ್ಕೆ ಹಾಕೊಳ್ಬೋದು. ಇದು ಸ್ವಲ್ಪ ಚಿಟಪಟ ಅಂತ ಹೇಳಿ ಸಿಡ್ದಾದ್ಮೇಲೆ ಇದಕ್ಕೆ ನಾನು ಕಡಲೆ ಬೀಜನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಡಲೆ ಬೀಜ ಮತ್ತು ಉದ್ದಿನ ಕಾಳು, ಕಡಲೆ ಕಾಳು ಎಲ್ಲ ಹಾಕಿ ಒಗ್ಗರಣೆ ಕೊಡೋದ್ರಿಂದ ಈ ಚಿತ್ರಾನ್ನ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ನಿಮಗೆ ಕಡಲೆ ಬೀಜ ಜಾಸ್ತಿ ಇಷ್ಟ ಅಂದರೆ ಜಾಸ್ತಿ ಕಡಲೆ ಬೀಜನ ಸೇರಿಸ್ಕೊಳ್ಬೋದು. ಮತ್ತು ಉದ್ದಿನ ಕಾಳುನು ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟು ಉದ್ದಿನ ಕಾಳನ್ನು ಕೂಡ ಸೇರಿಸ್ಕೊಳ್ಬೋದು. ಇನ್ನು ಕಡಲೆ ಬೇಳೆ ಬರುತ್ತಲ್ಲ, ಅದನ್ನು ಸೇರಿಸ್ಕೊಂಡು ಅಂತೂ ಇನ್ನೂ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಯೂಶಲಿ ಈ ಚಿತ್ರಾನ್ನಕ್ಕೆ ನಾರ್ಮಲ್ ಚಿತ್ರಾನ್ನಕ್ಕೂ ಇದೆಲ್ಲ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇಲ್ಲಿ ಒಣಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದಷ್ಟು ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಕರ್ಬೇವಿನ ಸೊಪ್ಪು ಫ್ರೆಶ್ ಆಗಿರ್ಲಿಲ್ಲ, ಸ್ವಲ್ಪ ಒಣಗೋಗಿತ್ತು, ಅದನ್ನೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಆಗಿದ್ರೆ ಅದನ್ನ ಸೇರಿಸ್ಕೊಳ್ಬೋದು. ಇನ್ನು ಹಸಿಮೆಣಸಿನ್ಕಾಯಿ ಹಾಕ್ಬೇಕಾ ಬೇಡವಾ ಅಂದರೆ ನಿಮ್ಮಿಷ್ಟ. ನಾನು ಒಣಮೆಣಸಿನ್ಕಾಯಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕಿ ಆದಮೇಲೆ ಒಂದಷ್ಟು ಒಳ್ಳೆ ಮಿಕ್ಸನ್ನ ಇದಕ್ಕೆ ಕೊಡೋಣ. ಚೆನ್ನಾಗಿ ಇದು ಹಸಿ ಒಂದು ಸ್ವಲ್ಪ ಗಮ್ ಅನ್ಲಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ ಲೈಟಾಗಿ, ಅಲ್ಲಿವರೆಗೂ ನಾವು ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇರೋಣ. ಅದಾದಮೇಲೆ ಆ್ಯಸ್ ಯೂಶುವಲ್ ನಾನು ಇದಕ್ಕೆ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಲೈಟಾಗಿ ಕಲರು ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಟೊಮೊಟೊ ಹಣ್ಣನ್ನು ಸೇರಿಸ್ಕೊಳ್ಳೋಣ. ರಫ್ಲಿ ಚಾಪ್ಡ್ ಟೊಮೊಟೊ ಹಣ್ಣು ಮತ್ತು ಜಜ್ಜಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಟೊಮೊಟೊ ಹಾಕಿದ್ರೆ ಸಾಕು, ಇದು ಸ್ವಲ್ಪ ಹುಳಿ ಇರುವಂಥ ಟೊಮೊಟೊ. ನೀವು ಬೇಕಂದ್ರೆ ಬಾದಾಮಿ ಟೊಮೊಟೊ ಕೂಡ ಇದಕ್ಕೆ ಸೇರಿಸ್ಕೊಳ್ಬೋದು. ಈ ಮಸಾಲ ಚಿತ್ರಾನ್ನ ಅನ್ನೋದು ಯೂಶಲಿ ನಾವು ಟೆಂಪಲ್ಗೆ ಅಥವಾ ಮದುವೆ ಮನೆಗಳಲ್ಲಿ ಅಥವಾ ಯಾವ್ದಾದ್ರು ಒಂದು ಫಂಕ್ಷನ್ಗಳಿಗೆ ಹೋದ್ರೆ ಚಿತ್ರಾನ್ನನ ಹಾಕ್ಕೊಂತ ಹೋಗ್ತಾರೆ. ಆ ಚಿತ್ರಾನ್ನ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆಯಲ್ಲಿ ಆ ಥರ ಚಿತ್ರಾನ್ನ ಮಾಡಿದ್ರೆ ಆ ಟೇಸ್ಟು ನಮಗೆ ಸಿಗಲ್ಲ. ಯೂಶಲಿ ಈ ಥರ ಚಿತ್ರಾನ್ನನೇ ಅವರು ಮಾಡೋದು ಆ ಫಂಕ್ಷನ್ಗಳಲ್ಲೆಲ್ಲ. ನಾನು ನಿಮಗೆ ಆ ಒಂದು ಫಂಕ್ಷನಲ್ಲಿ ಮಾಡು ಮಾಡುವಂಥ ಒಂದು ಟೇಸ್ಟಿಯಾಗಿರುವಂಥ ಮಸಾಲ ಚಿತ್ರಾನ್ನನ ಶೇರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡ್ಬೋದು ಇದನ್ನ. ಇನ್ನು ಟೊಮೊಟೊ ಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಾದ್ಮೇಲೆ ರುಬ್ಬಿಟ್ಕೊಂಡಿರುವಂಥ ಒಂದಷ್ಟು ಏನು ಖಾರ ಇತ್ತಲ್ಲ, ಸೊ ಅದನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನ ಚೆನ್ನಾಗಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ತುಂಬ ತಳ ಹಿಡಿತಾ ಇದೆ ಅಂದರೆ ಲೈಟಾಗಿ ಸ್ವಲ್ಪ ನೀರು ಹಾಕೊಳ್ಳಿ, ಜಾಸ್ತಿ ನೀರು ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ ಇದಕ್ಕೆ. ಜಾಸ್ತಿ ನೀರು ಹಾಕೊಂಡ್ರೆ ಕರಿ ಕನ್ಸಿಸ್ಟೆನ್ಸಿಗೆ ಬಂದ್ಬಿಡುತ್ತೆ. ಆಮೇಲೆ ಅದು ಡ್ರ ಸ್ವಲ್ಪ ನೀರು ಇಂಗೋವರೆಗೂ ನಾವು ಬೇಯಿಸ್ಕೊತಾನೇ ಇರಬೇಕು. ಸ್ವಲ್ಪ ನೀರು ಹಾಕೊಂಡ್ರೆ ಸಾಕು. ಸ್ವಲ್ಪ ನೀರು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹಳದಿ ಪೌಡ್ರ್ ಎಲ್ಲ ಸೇರಿಸ್ಕೊಂಡ್ರೆ ಆಯಿತು. ಈ ಒಂದು ಮಸಾಲೆ ಏನಿದೆಯಲ್ಲ ರುಬ್ಬಿಟ್ಕೊಂಡಿರೋದು, ಇದಕ್ಕೆ ನಾನು ಬೆಲ್ಲ ಕೂಡ ಸೇರಿಸ್ಕೊಂಡಿದ್ದೀನಿ. ಸೊ ಅದಕ್ಕೆ ಟೇಸ್ಟು ಎನ್ಹಾನ್ಸ್ ಆಗುತ್ತೆ, ಟೇಸ್ಟು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಟೇಸ್ಟು ಹಂಗೆ ಮದುವೆ ಮನೇಲಿ ಮತ್ತೆ ಅಥವಾ ಫಂಕ್ಷನ್ಗಳಲ್ಲಿ ನಾವು ತಿಂತೀವಲ್ಲ ಅದೇ ಥರ ನಮಗೆ ಟೇಸ್ಟ್ ಕೊಡ್ತಿರತ್ತೆ. ಇದಕ್ಕೆ ನಾನು ಸ್ವಲ್ಪ ಹಿಮಾಲಯ ಕಲ್ಲುಪ್ಪು ಮತ್ತು ಸ್ವಲ್ಪ ಹಳದಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸ್ವಲ್ಪ ಹಸಿ ಸ್ಮೆಲ್ ಹೋಗ್ತಿದ್ದಂಗೆ ನಾವು ಇದಕ್ಕೆ ವೈಟ್ ರೈಸನ್ನ ಆ್ಯಡ್ ಮಾಡ್ಕೊಳ್ಬೋದು. ವೈಟ್ ರೈಸ್ ನೀವು ಯಾವ್ದು ಬೇಕಾದ್ರೂ ತಗೊಳ್ಳಿ, ನಾನಿಲ್ಲಿ ಬ್ರೋಕನ್ ರೈಸ್ನ ಯೂಸ್ ಮಾಡ್ತಿದ್ದೀನಿ. ನೀವು ಇವನು ಬಿಡಿ ರೈಸ್ ಯಾವ್ದು ಚೆನ್ನಾಗಿರುತ್ತೆ ಅದೆಲ್ಲನೂ ಯೂಸ್ ಮಾಡ್ಕೋಬೋದು. ಆದಷ್ಟು ಬಾಸ್ಮತಿ ರೈಸ್ನ ಅವಾಯ್ಡ್ ಮಾಡಿ, ಬಾಸ್ಮತಿ ರೈಸಲ್ಲಿ ಹಾಕಿ ಮಾಡಿದ್ರೆ ಚೆನ್ನಾಗಿ ಬರಲ್ಲ ಇದು. ನಾನಿಲ್ಲಿ ಬ್ರೋಕನ್ ರೈಸ್ನ ಯಾವಾಗಲೂ ಯೂಸ್ ಮಾಡೋದು ತಿಂಡಿಗೆ, ಅಡುಗೆಗೆ, ರೈಸ್ಗೆ ಎಲ್ಲ. ಸೊ ಅದನ್ನೇ ಯೂಸ್ ಮಾಡ್ತಿದ್ದೀನಿ. ನನಗಂತೂ ತುಂಬ ಬ್ಯೂಟಿಫುಲ್ ಆಗಿ ಬಂದಿತ್ತು. ಟೇಟ್ ಈ ಸಭಾ ಮತ್ತು ಸಮಾರಂಭಗಳಲ್ಲಿ ಯಾವ ಥರ ಊಟಕ್ಕೆ ಸರ್ವ್ ಮಾಡ್ತಾರಲ್ಲ ಅದೇ ಥರ ಚಿತ್ರಾನ್ನದ ಒಂದು ಟೇಸ್ಟ್ ಸಿಕ್ಕಿತ್ತು. ನಮ್ಮನೇಲಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳಿ ಚೆನ್ನಾಗಿ ಎಲ್ಲರೂ ತಿಂದ್ಕೊಂಡ್ರು. ನನಗೂ ಅನ್ನಿಸ್ತಿತ್ತು ಇನ್ನೊಂದ್ಸರಿ ಮತ್ತೆ ಈ ಚಿತ್ರಾನ್ನ ಟ್ರೈ ಮಾಡಲೇಬೇಕು ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾ ಇತ್ತು. ಹಿಂಗೆ ರೈಸ್ ಹಾಕೋಬಿಟ್ಟು ಎಲ್ಲ ಒಂದು ಮಸಾಲಾನು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾವೇನು ಮಾಡೋದು, ಪ್ಲೇಟ್ ತಗೊಂಡು ಒಬ್ಬೊಬ್ಬರಿಗೆ ಸರ್ವ್ ಮಾಡಿದ್ರೆ ಆಯಿತು. ಮೊದಲಿಗೆ ಚೆನ್ನಾಗಿ ಇದನ್ನ ಮಿಕ್ಸ್ ಕೊಟ್ಕೊಳ್ಳೋಣ. ಒಂದು ಅದಕ್ಕೆ ಅನ್ನ ಎಲ್ಲ ಚೆನ್ನಾಗಿ ಮಸಾಲ ಜೊತೆ ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ನಾನು ಪ್ಲೇಟ್ಗೆ ಹಾಕಿ ಸರ್ವ್ ಮಾಡ್ತಿದ್ದೀನಿ. ಟ್ರಸ್ಟ್ ಮೀ, ಬೆಳಗ್ಗೆ ಬೆಳಗ್ಗೆನೆ ಎಷ್ಟು ಒಳ್ಳೆ ಚಿತ್ರಾನ್ನ ಇದ್ಬಿಟ್ರೆ ಯಾವ ಹೋಟೆಲಿಂದನೂ ಆರ್ಡ್ರ್ ಮಾಡಬೇಕಾಗಿಲ್ಲ, ಯಾವ ಹೋಟೆಲ್ಗೂ ಹೋಗಿ ತಿಂಡಿ ತಿನ್ನಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೈಡಲ್ಲಿ ಸ್ವಲ್ಪ ಏನಾದರೂ ಸೈಡ್ ಡಿಶ್ ಸೈಡ್ ಡಿಶ್ ಇತ್ತು ಅಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿ ನಾವು ಊಟನ ಮುಗಿಸ್ಕೊಳ್ಬೋದು. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಇದ್ರ ಟೇಸ್ಟ್ ಅಂತೂ ತುಂಬಾ ಅದ್ಭುತವಾಗಿರತ್ತೆ. ನೀವು ಖಂಡಿತವಾಗ್ಲೂ ಮನೆಗೆ ಟ್ರೈ ಮಾಡಿ. ಹೋಪ್ಫುಲಿ ನೀವು ಈ ವೀಕಲ್ಲೇ ಮನೆಯಲ್ಲಿ ಈ ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡ್ತೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಈ ಚಿತ್ರಾನ್ನದ ಟೇಸ್ಟು ಅಷ್ಟು ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ನಾನಿಲ್ಲಿ ಜಾಸ್ತಿ ವೆಯ್ಟ್ ಮಾಡೋಕ್ಕಾಗ್ದಲೇ ಸ್ವಲ್ಪ ಟೈಮು ಇದನ್ನು ಕ್ಯಾಪ್ಚರ್ ಮಾಡಿ ಆದಮೇಲೆ ಪ್ಲೇಟಿಗೆ ಇಮಿಡಿಯೇಟಾಗಿ ಹಾಕ್ಕೊಂಡು ಸರ್ವ್ ಮಾಡ್ತಿದ್ದೀನಿ. ಬಿಸಿ ಬಿಸಿ ಇದ್ದಾಗೆ ತಿನ್ನಬೇಕು, ಆವಾಗಲೇ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗಂತೂ ಕ್ಲೈಮೇಟ್ ಅವಾಗವಾಗ ಚೇಂಜ್ ಆಗ್ತಾನೆ ಇರುತ್ತೆ. ಒಂದ್ಸರಿ ಮಳೆ, ಒಂದ್ಸರಿ ಬಿಸಿಲು, ಒಂದ್ಸರಿ ಗಾಳಿ, ಥಂಡಿ ಈ ಥರ ಎಲ್ಲ ಆಗ್ತಿರುತ್ತೆ. ಸೊ ಯೂಶ್ವಲಿ ತಂಪಿದ್ದಾಗ ಈ ಥರ ಚಿತ್ರಾನ್ನ ಎಲ್ಲ ಮಾಡಿಕೊಂಡು ಟೇಸ್ಟ್ ಮಾಡ್ತಾ ಇದ್ರೆ ಅದ್ರ ರುಚಿನೇ ಬೇರೆ ಥರ ಇರುತ್ತೆ. ಸೊ ಇವತ್ತಿನ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ನಮ್ಮನೇಲಿ ಮಸಾಲ ಚಿತ್ರಾನ್ನ ತುಂಬ ಅಂದರೆ ತುಂಬಾನೇ ಚೆನ್ನಾಗಿ ಬಂದಿತ್ತು. ಖಂಡಿತವಾಗ್ಲೂ ಟ್ರೈ ಮಾಡಿ ಇದನ್ನ, ಓಕೆನಾ? ಇನ್ನು ಸ್ವಲ್ಪ ಹೊತ್ತು ಟಿ ವಿ ನೋಡಿಕೊಂಡು ಎಲ್ಲ ತಿಂಡಿ ಎಲ್ಲ ತಿನ್ಕೊಂಡು ಹೊರಗಡೆ ಸ್ವಲ್ಪ ಶಾಪ್ ಮಾಡ್ಕೊಂಬರೋಣ ಅಂತ ಹೇಳಿ, ಕೃಷ್ಣ ಜನ್ಮಾಷ್ಟಮಿ ಇದೆಯಲ್ಲ ನೆಕ್ಸ್ಟ್ ಡೇಗೆ, ಅದಕ್ಕೆ ಒಂದಷ್ಟು ಶಾಪ್ ಮಾಡ್ಕೊಂಬರೋಣ ಅಂತ ಹೇಳಿ ಬಂದಿದ್ದೀವಿ. ನಮ್ಮನೇಲಿ ಲಾಸ್ಟ್ ಇಯರ್ ಇಂದು ಕೃಷ್ಣ ಐಡಲ್ ತಗೊಂಬಂದಿದ್ದು ಹಂಗೇನೆ ಇತ್ತು. ಬಟ್ ಆದ್ರೆ ಅದು ಸ್ವಲ್ಪ ಶೇಡ್ ಎಲ್ಲ ಹೋಗಿತ್ತು ಮತ್ತೆ ಡಸ್ಟ್ ಎಲ್ಲ ಆಗಿತ್ತು. ಅದಕ್ಕೆ ಇವತ್ತು ಒಂದೊಳ್ಳೆ ಪೇಂಟಿಂಗ್ ಮಾಡೋಣ ಅಂತ ಹೇಳಿ ಒಂದಷ್ಟು ಆಕ್ರಿಲಿಕ್ ಕಲರು ಮತ್ತೆ ಪೂಜಾ ಸಾಮಾನು ಎಲ್ಲ ತಗೊಂಡು ಬಂದಿದ್ದೀನಿ. ಈ ಕಲರ್ನೇ ನಾನಿವತ್ತು ಕೃಷ್ಣ ಐಡಲ್ಸ್ಗೆ ಪೇಂಟ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆದಷ್ಟು ಲೈಟ್ ಕಲರ್ಸ್ನ ಯೂಸ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಲ್ಲಿ ಕಲರ್ಸು, ಬ್ರಷು ಎಲ್ಲ ಇಟ್ಕೊಂಡಿದ್ದೀನಿ. ಆಮೇಲೆ ಐಡಲ್ಸ್ನ ನೀಟಾಗಿ ಒಂದ್ಸರಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಯಾವಾಗಲೂ ಅಷ್ಟೇ, ಯಾವುದೇ ಐಡಲ್ಸ್ನ ಪೇಂಟ್ ಮಾಡಬೇಕು ಅಂದರೆ ನೀವು ಐಡಲ್ಸ್ಗೆ ಫಸ್ಟು ವೈಟ್ ಕಲರ್ ಪೇಂಟ್ನ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಿಮಗೆ ಯಾವ ಒಂದು ಪೇಂಟಿಂಗ್ ಇಷ್ಟ ಆಗುತ್ತೆ ಆ ಪೇಂಟಿಂಗ್ನ ನೀವು ಚೂಸ್ ಮಾಡಿ ಪೇಂಟ್ ಮಾಡ್ಬೋದು. ಇಲ್ಲಿ ಐಡಲ್ ಸ್ವಲ್ಪ ಸ್ವಲ್ಪ ಬ್ರೇಕ್ ಕೂಡ, ಅಂದರೆ ಸ್ವಲ್ಪ ಸ್ವಲ್ಪ ಕಲರ್ ಕೂಡ ಹೋಗಿದೆ, ಪೇಂಟಿಂಗಿಂದು ಸ್ಕಿನ್ ಪೀಲ್ ಆಗಿ ಬರ್ತಾ ಇದೆ. ಸೊ ಅದೆಲ್ಲ ಕಲರ್ ಕರೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಲರ್ನ ನಾನು ಚೂಸ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೋಡೋಣ ಇವತ್ತಿನ ಕಲರ್ ಕಾಂಬಿನೇಷನು ಯಾವುದೆಲ್ಲ ಚೂಸ್ ಮಾಡಿ ಕೃಷ್ಣಂಗೆ ಪೇಂಟ್ ಮಾಡೋಕ್ಕಾಗತ್ತೆ ಅಂತ ಹೇಳಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಆ್ಯಂಡ್ ಸ್ವಲ್ಪ ಪೇಷನ್ಸ್ ಕೂಡ ಬೇಕಾಗಿರುತ್ತೆ. ನಮಗೆ ಪೇಂಟಿಂಗ್ ಮಾಡೋದಕ್ಕೆ ಏನೆಲ್ಲ ಬೇಕು ಆ ಒಂದು ಬ್ರಷಸ್ ಕೂಡ ಬೇಕು, ನೀರು ಬೇಕು, ಆಮೇಲೆ ಒಂದಷ್ಟು ವೆಟ್ ಟಿಶ್ಯೂಸ್ಗಳೆಲ್ಲ ಬೇಕು. ಕೆಳಗಡೆ ಫ್ಲೋರ್ ಇದಾಗಬಾರ್ದು, ಗಲೀಜಾಗಬಾರ್ದು ಅಂತ ಹೇಳಿದ್ರೆ ಅದಕ್ಕೆ ಮ್ಯಾಟ್ ಎಲ್ಲ ಯೂಸ್ ಮಾಡ್ಕೋಬೇಕು, ಇಲ್ಲ ಪೇಪರ್ ಎಲ್ಲ ಯೂಸ್ ಮಾಡ್ಕೋಬೇಕಾಗತ್ತೆ. ಸೊ ನಮ್ಮನೆ ಕೃಷ್ಣಂಗೆ ನಾನು ಫೈನಲ್ ಆಗಿ ಈ ಥರ ಯೆಲ್ಲೋ ಮತ್ತು ಒಂದು ಸ್ವಲ್ಪ light pink, light green, blue ಈ ಥರ ಎಲ್ಲ ಶೇಡ್ ಕೊಟ್ಟಿದ್ದೀನಿ. ಹೋಪ್ಫುಲಿ ಈ ಕೃಷ್ಣ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಅನ್ನಿಸ್ತಾ ಇದೆ ನನಗೆ. ಈ ಕೃಷ್ಣನ ಒಂದು ವಿಗ್ರಹನೇ ನಾನು ನಾಳೆ ಪೂಜೆಗೆ ಇಡೋದು. ಇದು ಆಕ್ರಿಲಿಕ್ ಪೇಂಟ್ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ನಾನು ಡ್ರೈ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಕಣ್ಣು ಮತ್ತು ಉಬ್ಬು ಅದೆಲ್ಲ ಸ್ವಲ್ಪ ಡ್ರಾ ಮಾಡ್ಕೋಬೇಕು. ಚಿಕ್ಕ ಪೇಂಟಿಂಗ್ ಬ್ರಷ್ ಇದೆಯಲ್ಲ ಅದನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನಾನು ಮಾಡ್ತೀನಿ. ಬಟ್ ಇವಾಗ ಸದ್ಯಕ್ಕೆ ಇದು ಇಷ್ಟೇ ಇರಲಿ, ಅದಾದ್ಮೇಲೆ ನಾನು ಪೇಂಟ್ನ ಮುಂದುವರಿಸ್ತೀನಿ. ಸ್ವಲ್ಪ ಕೆಲಸ ಕೂಡ ಇದೆ. ಸದ್ಯಕ್ಕೆ ಈ ಪೇಂಟು ಡ್ರೈ ಆಗಲಿ ಅಂತ ಹೇಳಿ ನಾನು ಈ ಸರಿ ಕೃಷ್ಣನ ಐಡಲ್ಗೆ ಏನು ಪೇಂಟ್ ಮಾಡಿದ್ನಲ್ಲ, ಸೊ ಆ ಪೇಂಟ್ನ ಡ್ರೈ ಮಾಡೋದಕ್ಕೆ ಅಂತ ಹೇಳಿ ಐಡಲ್ಸ್ನ ಇಟ್ಟಿದ್ದೀನಿ. ಹೆಂಗನ್ನಿಸ್ತು ಕೃಷ್ಣನ ವಿಗ್ರಹಕ್ಕೆ ಪೇಂಟ್ ಮಾಡಿರೋದು? ಹೋಪ್ಫುಲಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಾನು ಆದಷ್ಟು ಲೈಟ್ ಕಲರ್ನೇ ಚೂಸ್ ಮಾಡಿಬಿಟ್ಟು ಪೇಂಟ್ ಮಾಡಿದ್ದೀನಿ. ಸೊ ನೋಡಿ ಈ ಥರ ಇದೆ. ಇನ್ನು ಸ್ವಲ್ಪ ಚಿಕ್ಕ ಬ್ರಷ್ ಎಲ್ಲ ಯೂಸ್ ಮಾಡಿ ಐಲ್ಯಾಶಸ್ಸು, I ಅದೆಲ್ಲ ಡ್ರಾ ಮಾಡಬೇಕು. ಇನ್ನು ಕೃಷ್ಣ ಜನ್ಮಾಷ್ಟಮಿಗೆ ಅಂತ ತಂದಿರುವಂಥ ಒಂದಷ್ಟು ಪೂಜಾ ಐಟಮ್ಸ್ನ ಒಂದಿನ ಒಂದಿನ ಹಿಂದೆನೆ ನಾನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಬಾಳೆ ಎಲೆ ಆಗಿರ್ಬೋದು ಅಥವಾ ಬಾಳೆಹಣ್ಣಾಗಿರ್ಬೋದು, ಮತ್ತು ಕಾಯಿ, ಪೂಜೆ ಸಾಮಗ್ರಿಗಳು, ಹೂವು ಇದೆಲ್ಲ ಒಂದಿನ ಮುಂಚೆನೆ ತೆಗೆದು ಚೆಕ್ ಮಾಡಿ ಅಥವಾ ತೊಳೆದಿಡೋದು ಅಥವಾ ಕ್ಲೀನ್ ಮಾಡೋದು ಏನಾದ್ರು ಇದ್ರೆ ಅದನ್ನ ಮಾಡಿ ಇಡ್ತಾ ಇದ್ದೀನಿ. ಇನ್ನು ಪಾಪು ಮನೇಲೇ ಇದ್ದಿದ್ರಿಂದ ಅವಳು ಕೂಡ ಎಲ್ಲ ಚೆಕ್ ಮಾಡ್ತಿದ್ದಾಳೆ, ಎಲ್ಲದನ್ನು ಅವಳು ಕೂಡ ನೋಡ್ತಾ ಇದ್ದಾಳೆ. ಇನ್ನು ಪೂಜೆಗೆ ತಂದಿರೋವಂಥ ಹೂವು, ಹಣ್ಣು, ಕಾಯಿ ಎಲ್ಲ ಒಂದ್ಸರಿ ಚೆಕ್ ಮಾಡ್ತಿದ್ದೀನಿ. ಸೊ ಒಂದಿನ ಮುಂಚೆನೇ ಎಲ್ಲ ತೆಗೆದು ಇಟ್ಕೊಂಡ್ಬಿಟ್ಟಿದ್ರೆ ಆವತ್ತಿನ ದಿನ ಅಲ್ಲಿ ಇಲ್ಲಿ ಹೋಗ್ಬೇಕು ಅನ್ನೋ ಅವಶ್ಯಕತೆ ಇರಲ್ಲ, ಅಥವಾ ಆರ್ಡರ್ ಮಾಡ್ಕೋಬೇಕು, ಅಥವಾ ಏನಾದರೂ ಮಿಸ್ ಆಗಿದ್ರೆ ಮತ್ತೆ ಹೋಗಿ ತೊಗೊಂಬರ್ಬೇಕು ಅನ್ನೋ ತಾಪತ್ರ ಇರಲ್ಲ. ಯೂಶ್ವಲಿ ಹಬ್ಬಗಳಿಗೆ ಬೇಕಾಗಿರೋದು ಹಣ್ಣು, ಹೂವು, ಕಾಯಿ. ಇನ್ನು ಹೂವಿನ ಮಾಲೆ ಎಲ್ಲ ಸಿಕ್ಕಿಲ್ಲ, ಒಂದಷ್ಟು ಬಿಳಿ ಹೂವೇ ತಗೊಂಬಂದು ಇದನ್ನೇ ಹಾರ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಗುಲಾಬಿ ಹೂಗಳೆಲ್ಲ ಬಿಡಿ ಬಿಡಿಯಾಗಿರೋದು ಚೆನ್ನಾಗಿರೋದು ಸಿಕ್ಕಿದೆ. ಸ್ವಲ್ಪ ಚೆಂಡು ಹೂ ಕೂಡ ಸಿಕ್ಕಿದೆ, ಸ್ವಲ್ಪ ಇದು ಸಿಕ್ಕಿದೆ, ಏನದು ಸೇವಂತಿಗೆ ಹೂವು ಎಲ್ಲ ಸಿಕ್ಕಿದೆ. ಇದೆಲ್ಲ ಸೇರಿಸ್ಕೊಂಡ್ಬಿಟ್ಟು ಮಾಲೆ ಏನಾದರೂ ಮಾಡಿ ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಕೃಷ್ಣಂಗೆ. ಇನ್ನು ಕೃಷ್ಣಂಗೆ ಈ ಸರಿ ಬಟ್ಟೆ ಬಂದ್ಬಿಟ್ಟು ಈ ತರ ಒಂದು ಡ್ರೆಸ್ ಸಿಕ್ಕಿದೆ. ಪ್ರತಿ ವರ್ಷ ಕೃಷ್ಣ ಜನ್ಮಾಷ್ಟಮಿಗೆ ಒಂದೊಂದ್ಸರಿ ಒಂದೊಂದ್ ತರ ಡ್ರೆಸ್ಗಳನ್ನ ತಗೊಂಡ್ ಬರ್ತೀನಿ. ಆ್ಯಂಡ್ ಈ ತರ ಒಂದು ಮಡ್ಕ ಸಿಕ್ಕಿದೆ, ಇದನ್ನ ಡೆಕೋರೇಷನ್ ಅಲ್ಲಿ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅನ್ನಿಸ್ತು. ಸೊ ಹಂಗಾಗಿ ಇದನ್ನು ಕೂಡ ತಗೊಂಡ್ಬಂದಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಟನ್ ಅಥವಾ ಏನಾದರೂ ಇಟ್ಬಿಟ್ಟು ಈ ತರ ಹ್ಯಾಂಗ್ ಮಾಡೋದು ತುಂಬಾನೇ ಚೆನ್ನಾಗಿದೆ. ಕೃಷ್ಣ ಜನ್ಮಾಷ್ಟಮಿಲೆಲ್ಲ ಬೆಣ್ಣೆ ಇರೋ ಮಡ್ಕನ ಬ್ರೇಕ್ ಮಾಡ್ತಾರಲ್ಲ, ಸೊ ಆ ಒಂದು ಇದಕ್ಕೋಸ್ಕರ ತಗೊಂಡ್ಬಂದಿರೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇದನ್ನು. ನಂಗೆ ನೋಡಿದ ತಕ್ಷಣ ಇಷ್ಟ ಆಯಿತು, ಆರೆಂಜ್ ಶೇಡಲ್ಲಿ ಇತ್ತು, ಸೊ ತಗೊಂಡ್ ಬಂದಿದ್ದೀನಿ. ನೆಕ್ಸ್ಟ್ ನೋಡೋಣ ಒಂದೊಂದೇ ಕೃಷ್ಣಂಗೆ ಕಿರೀಟ ಮತ್ತು ಕೊಳಲು, ಕೈಗೆ ಹಾಕುವಂಥ ಬ್ಯಾಂಗಲ್ಸು ಮತ್ತು ಸ್ವಲ್ಪ ಚೈನು ಚಿಕ್ಕದು, ತುಂಬಾ ಚೆನ್ನಾಗಿತ್ತು ಇದು. ಆ್ಯಂಡ್ ಇದು ಕೂಡ ಮ್ಯಾಚ್ ಆಗ್ಬೋದು ಅಂತ ಹೇಳಿ ತಗೊಂಡ್ ಬಂದಿದ್ದೀನಿ. ಕೃಷ್ಣಂಗೆ ಹಾರ ಬೇಕಾಗತ್ತೆ ಅಂತ ಹೇಳಿ ಒಂದು ಮುತ್ತಿನ ಹಾರ ಕೂಡ ತಗೊಂಡ್ ಬಂದಿದ್ದೀನಿ, ಪೋಲ್ದು. ಸೊ ಅದೆಲ್ಲ ಹಾಕಿದ್ದಾಳೆ ಅಂತ ಗೊತ್ತಿಲ್ಲ, ಅದನ್ನೇ ಹುಡುಕ್ತಾ ಇದ್ದೀನಿ ನಾನಿವಾಗ. ಆ್ಯಂಡ್ ಸೊ ನೋಡಿ ಈ ಡ್ರೆಸ್ಸು ಮತ್ತೆ ಈ ಒಂದು ಸೆಟ್ಟು ಹೋಪ್ಫುಲಿ ಇದು ಮ್ಯಾಚ್ ಆಗುತ್ತೆ, ಜೊತೆಲಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಮ್ಮನೇಲಿ ಬೆ ಬೆಳ್ಳಿದು ಕೃಷ್ಣ ವಿಗ್ರಹ ಇದೆಯಲ್ಲ ಚಿಕ್ಕದು, ಅದಕ್ಕೆ ಡೆಕೋರೇಷನ್ ಮಾಡೋದಕ್ಕೆ ಇದು ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳಿ. ಸೊ ಇನ್ನು ಇದನ್ನೆಲ್ಲ ಎತ್ತಿಟ್ಬಿಟ್ಟು ನಾನು ಮಲ್ಕೊಳ್ಬೇಕು. ಇವಾಗ ಊಟ ರೆಡಿ ಆಗಿದೆ, ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಂಡು ನೈಟ್ ಮಲ್ಕೊಂಡು ಬೆಳಗ್ಗೆನೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೋಬೇಕು. ಹಾಗೆ ಇವತ್ತು ಪೇಂಟ್ ಮಾಡುವಾಗ ಅಮ್ಮ ಒಂದು ಪಾಪು ಒಂದು ರೈನ್ಬೋನ ಪೇಂಟ್ ಮಾಡಿದ್ದಾಳೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಇನ್ನು ನೆಕ್ಸ್ಟ್ ಟೈಮ್ ಮಾರ್ನಿಂಗು ಎದ್ದು ಬೆಳಗ್ಗೆನೆ ಕಾಫಿನ ಸ್ವಲ್ಪ ಗ್ಲಾಸಲ್ಲಿ ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ. ಮನೆ ಕ್ಲೀನಿಂಗ್ ಎಲ್ಲ ಮುಗೀತು. ಆ್ಯಂಡ್ I ಸ್ವಲ್ಪ ನೈಲ್ ಪಾಲಿಶ್ ರಿಮೂವರ್ ಎಲ್ಲ ಇತ್ತು, ತುಂಬ ದಿನಗಳಾಗಿದೆ. ನೈಲಲ್ಲಿ ಪೇಂಟ್ ಹಂಗೇನೆ ಇದೆ, ನೈಲ್ ಪೇಂಟ್ನ ತೆಗ್ದೇ ಇಲ್ಲ ನಾನು. ಆ್ಯಂಡ್ ನೈಲ್ ಪೇಂಟ್ ಹಾಕೋದಕ್ಕೂ ಟೈಮ್ ಕೂಡ ಸಿಗ್ತಾ ಇಲ್ಲ ನನಗೆ. ಸೊ ಹಂಗಾಗಿ ಇವತ್ತು ಸ್ವಲ್ಪ ಟೀ ಕುಡಿಯೋ ಟೈಮಲ್ಲೇ ನೈಲ್ ಪೇಂಟರೆಲ್ಲ ರಿಮೂವ್ ಮಾಡಿ ಯಾವ್ದಾದ್ರು ಹೊಸ ನೈಲ್ ಪಾಲಿಶ್ ಹಾಕೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. So usually nail paint remover ಬರುತ್ತಲ್ಲ, ಅದನ್ನು ತೊಗೊಂಬಂದ್ರೆ ಬಾಟಲಲ್ಲಿ ಎಲ್ಲ ಪಾಪು ವೇಸ್ಟ್ ಮಾಡಿಬಿಡ್ತಾಳೆ. ಸೊ ಈ ಥರ ಟಿಶ್ಯೂನೇ ಬೆಸ್ಟ್ ಅನ್ನಿಸುತ್ತೆ ನನಗೆ ಯಾವಾಗಲೂ ಮಕ್ಕಳಿರೋ ಮನೆಗೆ. ಕೆಮಿಕಲ್ಸು ಅಥವಾ ಲಿಕ್ವಿಡ್ ಕೆಮಿಕಲ್ಸ್ನ ತಗೊಂಬರೋದು ಆದಷ್ಟು ಅವಾಯ್ಡ್ ಮಾಡಬೇಕು. ಇನ್ನು ಕಿಚನಿಗೆ ಬಂದು ಕಿಚನಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ತಿಂಡಿ ಏನು ಮಾಡೋದು ಅಂತ ಹೇಳಿ ನೋಡ್ತಾ ಇದ್ದೀನಿ. ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬೇಗ ಬೇಗನೆ ತಿಂಡಿ ಮುಗಿಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಇವತ್ತು ತಿಂಡಿ ಜಾಸ್ತಿ ಏನು ಮಾಡೋಕ್ಕೆ ಹೋಗಲ್ಲ, ಲೈಟಾಗಿ ಏನಾದರೂ ಉಪ್ಮಾ ಏನಾದರೂ ಮಾಡ್ಕೊಳ್ತೀನಿ. ಬಟ್ ತುಂಬ ಟೇಸ್ಟಿಯಾಗಿರುವಂಥ ಒಂದು ಉಪ್ಪಿಟ್ಟನ್ನು ಮಾಡೋಣ ಅಂತ ಹೇಳಿ ಇಲ್ಲಿ ತವಾನ ಬಿಸಿ ಮಾಡೋದಕ್ಕೆ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ತವಾ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ರವೆ ಎಲ್ಲ ಹಾಕ್ಕೊಂಡು ಇದನ್ನು ರೋಸ್ಟ್ ಮಾಡಿಕೊಂಡು ಆಮೇಲೆ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದಷ್ಟು ಎಣ್ಣೆನ ಇದಕ್ಕೆ ಸೇರಿಸ್ಕೊಂಡು ಒಂದು ಹಿಡಿಯಷ್ಟು ಇದಕ್ಕೆ ಉಪ್ಪಿಟ್ಟು ರವಾನ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ಬೇಗ ಆಗುತ್ತೆ. ನನಗಂತೂ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ಚಿಕ್ಕ ವಯಸ್ಸಲ್ಲಿ ನಾನು ಕೂಡ ಏಟ್ ಮಾಡ್ತಿದ್ದೆ, ಬಟ್ ಇವಾಗ ಉಪ್ಪಿಟ್ಟೆ ಬೆಸ್ಟ್ ಅನ್ಸುತ್ತೆ. ಉಪ್ಪಿಟ್ಟು ಬೇಗನೆ ಮಾಡ್ಬೋದು ಆ್ಯಂಡ್ ಸ್ವಲ್ಪ ಟೇಸ್ಟಿಯಾಗಿ ಮಾಡಿದ್ರೆ ತಿನ್ನೋಕೆ ಕೂಡ ಚೆನ್ನಾಗಿರತ್ತೆ ಅಂತ ಹೇಳಿ ಫೀಲ್ ಆಗ್ತಿರತ್ತೆ. ಆ್ಯಂಡ್ ಡೈಲಿ ಒಂದೊಂದು ತಿಂಡಿ ಮಾಡಬೇಕು. ಆ್ಯಂಡ್ ಹಬ್ಬಗಳಲ್ಲಿ ತಿಂಡಿಗಳು ಮಾಡೋದು ತುಂಬಾ ಕಷ್ಟ, ಎಲ್ಲ ಕ್ಲೀನ್ ಮಾಡಿಕೊಂಡು ಸೊ ಸಿಂಪಲಾಗಿ ಇಟ್ಕೊಂಡ್ರೆ ತುಂಬ ಬೆಸ್ಟು. ಇನ್ನು ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕೋದಕ್ಕೆ ಅಂತ ಹೇಳಿ ಸ್ವಲ್ಪ ಎಣ್ಣೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಅದಾದಮೇಲೆ ಕಡಲೆಬೇಳೆ, ಟೊಮೊಟೊ ಹಣ್ಣು ಇದೆಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ರೆ ಇದಕ್ಕೆ ರವಾನ ಸೇರಿಸ್ಕೊಂಡ್ರೆ ಉಪ್ಪಿಟ್ಟು ರೆಡಿ ಆಗಿಬಿಡುತ್ತೆ. ಬೇಗ ಬೇಗನೆ ಮಾಡಿ ಕೊಡಬೇಕು. ಮನೇನೂ ಕೂಡ ಗಲೀಜು ಮಾಡೋಂಗಿಲ್ಲ, ಯಾಕೆ ಅಂದರೆ ಮನೆಯಲ್ಲಿ ಕೂಡ ಇವಾಗ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ಳೋದಿದೆ, ಸ್ವಲ್ಪ ಹಬ್ಬದ ವಾತಾವರಣನ ಕ್ರಿಯೇಟ್ ಮಾಡಬೇಕು. ಸೊ ಅದು ವೆರಿ ಇಂಪಾರ್ಟೆಂಟು ಯಾವುದೇ ಫೆಸ್ಟಿವಲಲ್ಲಾದರೂ ಕೂಡ. ಸೊ ಈ ಥರ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದ ತಕ್ಷಣ ನಾನು ರವೆ ಎಲ್ಲ ಸೇರಿಸ್ಬಿಟ್ಟು ಒಂದೊಳ್ಳೆ ಮಿಕ್ಸ್ನ ಇದಕ್ಕೆ ಕೊಡ್ತಾ ಇದ್ದೀನಿ. ಇವಾಗ ಒಂದು ಐದು ನಿಮಿಷ ಇದನ್ನು ಪ್ಲೇಟ್ ಮುಚ್ಕೊಂಡ್ಬಿಟ್ರೆ ಆಯಿತು, ಉಪ್ಪಿಟ್ಟು ರೆಡಿ ಆಗಿಬಿಡುತ್ತೆ. ಬಿಡಿ ಬಿಡಿಯಾಗಿ ಉಪ್ಪಿಟ್ಟು ಚೆನ್ನಾಗಿ ಬಂದಿರುತ್ತೆ. ಡೈಜೆಷನ್ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಹೆಲ್ತ್ ವೈಸು ಉಪ್ಪಿಟ್ಟು ತುಂಬಾ ಒಳ್ಳೆಯದು, ಬಾಡಿಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆ ತಿಂಡಿ ಇದು. ಯಾರು ಕೂಡ ಉಪ್ಪಿಟ್ಟನ್ನ ನೆಗ್ಲೆಕ್ಟ್ ಮಾಡಬೇಡಿ. ಆ್ಯಂಡ್ ನನಗೆ ಬೇಗ ಬೇಗನೆ ಆಗುವಂಥ ತಿಂಡಿ ಇದು, ನಾನು ತುಂಬಾ ಇಷ್ಟಪಟ್ಟು ಕೂಡ ಮಾಡ್ತೀನಿ. ನೋಡಿ, ಒಂದು ಐದು ನಿಮಿಷ ಈ ಥರ ಪ್ಲೇಟ್ ಮುಚ್ಚಿಬಿಟ್ರೆ ಬಿಡಿ ಬಿಡಿ ಆಗಿರುವಂಥ ಉಪ್ಪಿಟ್ಟು ರೆಡಿ ಆಗಿಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಅಲ್ವಾ? ಸೊ ಇಷ್ಟು ಸಾಕು ಹಬ್ಬದ ದಿನ ಬೆಳಗ್ಗೆ. ಇವಾಗ ಇಮಿಡಿಯೇಟಾಗಿ ಪ್ಲೇಟಿಗೆಲ್ಲ ಸರ್ವ್ ಮಾಡಿಬಿಟ್ಟು ನಾನು ಎಲ್ಲರಿಗೂ ಕೊಡ್ತಾ ಇದ್ದೀನಿ. ಬೇಗ ಬೇಗ ತಿಂಡಿ ತಿಂದ್ಬಿಟ್ಟು ಸ್ನಾನಕ್ಕೆ ಹೋಗಿ ಅಂತ ಹೇಳ್ಬಿಟ್ಟು. ಹಬ್ಬದ ದಿನ ಮೊದಲೇ ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ ಟೈಮ್ ಎಲ್ಲ ಸಿಕ್ತು ಅಂದರೆ ನಾವು ಬಾಕಿ ಕೆಲಸಗಳನ್ನ ಮಾಡ್ಕೋಬೋದು. ಅಡುಗೆ ಮಾಡೋದಿರ್ಬೋದು ಅಥವಾ ಬೇರೆ ಏನಾದರೂ ಮಾಡೋದಿದ್ರೆ ಮಾಡ್ಕೋಬೋದು. ಆ್ಯಂಡ್ ಇನ್ನೂ ಜಾಸ್ತಿ ಟೈಮ್ ಸಿಕ್ಕಿದ್ರೆ ಟೆಂಪಲ್ ಕೂಡ ನಾವು ವಿಸಿಟ್ ಮಾಡಿ ಬರ್ಬೋದು ಅಂತ ಹೇಳಿ ತಿಂಡಿ ಎಲ್ಲ ತಿಂದಾಗಿದ ತಕ್ಷಣ ನಾನು ಎಲ್ಲದನ್ನು ಒರೆಸ್ಕೊಂಡ್ಬಿಟ್ಟು ಕೃಷ್ಣನ ಕೂರ್ಸೋದಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರಂಗೋಲಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಆಮೇಲೆ ಬನಾನಾ ಲೀವ್ಸ್ ಎಲ್ಲ ಈ ಥರ ಇಟ್ಬಿಟ್ಟು ಇದ್ರ ಮೇಲೇನೆ ನಾನು ಕೃಷ್ಣನ ಪ್ರತಿಷ್ಠಾಪನೆ ಅಂದರೆ ಕೂರ್ಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನೇನು ವಿಗ್ರಹನ ರೆಡಿ ಮಾಡ್ಕೊಂಡಿದ್ದೆ ಅದನ್ನೇ ನಾನು ಇವತ್ತು ಕೂರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಕೃಷ್ಣ ಅಲ್ವಾ. ಇನ್ನೂ ಸ್ವಲ್ಪ ಡೆಕೋರೇಷನ್ ಎಲ್ಲ ಮುಗಿಸ್ಕೊಳ್ಳೋದಿದೆ, ಬಟ್ ಇವಾಗ ಸದ್ಯಕ್ಕೆ ಫಸ್ಟು ಇಷ್ಟನ್ನ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಲೈಟಾಗಿ ಬೇರೆ ಹೂವು ಮತ್ತು ಬಾಳೆ ಎಲೆ ಎಲ್ಲ ಯೂಸ್ ಮಾಡ್ಕೊಂಡ್ಬಿಟ್ಟು ಇನ್ನೂ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಪೂಜೆಗೆ ಮತ್ತು ಡೆಕೋರೇಷನ್ಗೆ ಏನೆಲ್ಲ ಬೇಕೋ ಅದೆಲ್ಲದನ್ನು ತೆಗ್ದ್ಬಿಟ್ಟು ಇಟ್ಕೊಂಡಿದ್ದೀನಿ.
ಸೊ ಇಲ್ಲಿ ನೋಡಿ, ಈ ಥರ ಇದೆ ಇವಾಗ. ಇನ್ನು ನಾನೇನೆ ಮಾಲೆ ಮಾಡಿದ್ದು, ಸೇವಂತಿಗೆ ಹೂವಿನ ಮಾಲೆ. ಹೊರಗಡೆಯಿಂದ ಮಾಲೆಗಳು ಸಿಕ್ಕಿಲ್ಲ ನನಗೆ, ಸೊ ಹಂಗೆ ನಾನೇ ಮಾಡಿಕೊಂಡೆ. ಈ ಥರ ಡ್ರಾಪಿಂಗ್ ಫ್ಲವರ್ನ ಮಾಡ್ಕೊಂಡಿದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಡ್ರಾಪಿಂಗ್ ಫ್ಲವರು. ಇವಾಗ ಯೂಶ್ವಲಿ ಇವಾಗ ಫ್ಲವರ್ಸ್ ಎಲ್ಲ ಇದೇ ಥರ ಎಲ್ಲರೂ ಡೆಕೋರೇಷನ್ಗೆ ಯೂಸ್ ಮಾಡ್ತಿದ್ದಾರೆ ಬ್ಯಾಕ್ಗ್ರೌಂಡ್ಗೆ. ಸೊ ಈ ಥರ ಚೆನ್ನಾಗಿರತ್ತೆ ಅಂತ ಅನ್ನಿಸ್ತು. ನಾನು ಅದನ್ನೇ ಡ್ರಾಪಿಂಗ್ ಫ್ಲವರ್ ಥರ ಯೂಸ್ ಮಾಡಿದ್ದೀನಿ. ತುಂಬ ಸಿಂಪಲ್ ಆಗಿ, ತುಂಬ ಕ್ಲಾಸಿಯಾಗಿ, ತುಂಬಾನೇ ರಿಚ್ ಲುಕ್ನ ಕೊಡ್ತಾ ಇತ್ತು ಇದು. ಆ್ಯಂಡ್ ಕೃಷ್ಣನು ಕೂಡ ತುಂಬಾನೇ ಚೆನ್ನಾಗಿ ನನಗೆ ಕಾಣಿಸ್ತಾ ಇದ್ರು. ಸ್ವಲ್ಪ ಡೆಕೋರೇಷನ್ ಮಾಡೋಣ ಹೂವಿಂದು ಅಂತ ಹೇಳಿ ಈ ಥರ ಒಂದು ದೀಪಾವಳಿಗೆ ತೊಗೊಂಬಂದಿರೋ ಪ್ಲೇಟಲ್ಲಿ ಈ ಥರ ಹೂವು, ಬಾಳೆ ಎಲೆ ಎಲ್ಲ ಇಟ್ಬಿಟ್ಟು ಮಧ್ಯೆ ಮಧ್ಯದಲ್ಲೆಲ್ಲ ಹೂವನ್ನ ಇಟ್ಕೊಂಡು ಡೆಕೋರೇಷನ್ಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಈ ಥರ ಬಾಳೆ ಎಲೆನ ಒಂಥರ ಕೋನ ಶೇಪಲ್ಲಿ ಮಾಡ್ಕೊಂಡ್ಬಿಟ್ಟು ಅದನ್ನ ಮಧ್ಯೆ ಮಧ್ಯದಲ್ಲಿ ಸಿಕ್ಸಿ ಅದಕ್ಕೆ ಒಂದೊಂದು ಗುಲಾಬಿ, ಒಂದೊಂದು ಸೇವಂತಿಗೆನ ಸುತ್ತಲೂ ಸೇರಿಸ್ಕೊಂಡು ಬರ್ತಾ ಇದ್ದೀನಿ. ಮಾಡಿ ಆದ್ಮೇಲೆ ಫೈನಲ್ ಲುಕ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸಿಂಪಲ್ ಅಂಡ್ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಲುಕ್ಕು. ಇದ್ರ ಮಧ್ಯೆ ನಾನು ಬೆಳ್ಳಿ ಕೃಷ್ಣನ ಕೂರ್ಸೋಣ ಅಂತ ಹೇಳಿ ಅನ್ಕೊಂಡಿದೀನಿ. ಆ ಅಂದ್ರೆ ಬೆಳ್ಳಿ ಕೃಷ್ಣ ಲಾಸ್ಟ್ ಅಲ್ಲಿ ಪೂಜೆ ಎಲ್ಲ ಮಾಡಾದ್ಮೇಲೆ ಡ್ರೆಸ್ ಎಲ್ಲ ಹಾಕಿ ರೆಡಿ ಮಾಡಿ ಆದ್ಮೇಲೆ ಕೂರ್ಸೋಣ ಅಂತ ಇದ್ದೀನಿ. ಒಂದೊಂದು ಕೃಷ್ಣ ಜನ್ಮಾಷ್ಟಮಿಲೂ ಒಂದೊಂದು ಐಡಿಯಾಸ್ ಬರ್ತಿರತ್ತೆ ನಂಗೆ. ಅದು ನಂಗೆ ಟ್ರಯಲ್ ತರ ಮಾಡಿ ಮಾಡಿ ನೋಡ್ತಾ ಇರ್ತೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಲುಕ್ಕನ್ನ ಡೆಫಿನೆಟ್ಲಿ ಕೊಟ್ಟೆ ಕೊಡುತ್ತೆ. ಇಲ್ಲಿ ನೋಡಿ, ಈ ತರ ನೀಟಾಗಿ ಹೂವಗಳೆಲ್ಲ ಇಟ್ಕೊಂಡ್ಬಿಡೋಣ. ಸೊ ಅದಾದ್ಮೇಲೆ ಒಂದೊಂದು ಒಂದೊಂದೇ ರೆಡಿ ಮಾಡ್ಕೊಂತ ಬರೋಣ. ಇನ್ನು ದೀಪಗಳು, ಆಮೇಲೆ ಸ್ವಲ್ಪ ಊದಿನ ಕಡ್ಡಿ ಅದೆಲ್ಲ ತಗೊಂಡ್ ಬಂದಿದೆ. ಈ ಸರಿ ಇವತ್ತು ಈ ತರ ಒಂದು ಹ್ಯಾಂಗಿಂಗ್ ದೀಪ ಸಿಕ್ಕಿದೆ ನಂಗೆ. ಲಾಸ್ಟ್ ಟೈಮ್ ಒಂದು ಗಿಫ್ಟ್ ಹ್ಯಾಂಪರ್ ಅಲ್ಲಿ ನನಗೆ ಸಿಕ್ಕಿತ್ತು. ಸೊ ಅದನ್ನೇ ತಗೊಂಡ್ಬಂದು ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಈ ತರ ಇದು ಹ್ಯಾಂಗಿಂಗ್ ಲ್ಯಾಂಪು ತುಂಬಾನೇ ಚೆನ್ನಾಗಿದೆ ಇದು. ಇದಕ್ಕೆ ಬತ್ತಿ ಹಾಕ್ಬಿಟ್ಟು ದೀಪ ಕೂಡ ಹಚ್ಬೋದು ನಾನು. ಇದು ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು ಫೈವ್ ಟು ಸಿಕ್ಸ್ ಅವರ್ಸು ಉರಿಯತ್ತಿದು. ನನಗಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಅಂಡ್ ಅರ್ಶಿನ ಕುಂ ಕುಂಕುಮ ಹಾಕೋದಕ್ಕೆ ಈ ತರ ಎರಡು ಬಿಂದಿಗಳು ಸಿಕ್ಕಿದೆ. ಸೊ ಇದು ಇದರಲ್ಲೂ ಟ್ರೈ ಮಾಡೋಣ, ಇದೆಲ್ಲ ಕೃಷ್ಣನ ಮುಂದೆ ಇಡೋಣ, ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ತಗೊಂಡ್ ಬಂದಿದ್ದೀನಿ. ಇದು ಅಷ್ಟೇ ಗಿಫ್ಟ್ ಬಾಕ್ಸ್ ಎಲ್ಲ ನನಗೊಂದು ಗಿಫ್ಟ್ ಬಂದಿತ್ತು, ಆ ಗಿಫ್ಟ್ ಬಾಕ್ಸ್ ಅಲ್ಲಿ ಇತ್ತು. ಸೊ ಅದನ್ನೇ ಎಲ್ಲ ಅದನ್ನು ಇಡ್ತಾ ಇದ್ದೀನಿ. ಇನ್ನು ಇದೆಲ್ಲ ಊದಿನ ಕಡ್ಡಿ ಹಬ್ಬಕ್ಕೆ ಯೂಸ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಎಲ್ಲದನ್ನು ಸೆಟ್ ಮಾಡಿ ಇವಾಗ ಸದ್ಯಕ್ಕೆ ಇಷ್ಟನ್ನ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಡೆಕೋರೇಷನ್ ಎಲ್ಲ ಮುಗಿಸ್ಕೊಳ್ಬೇಕು. ಇನ್ನು ಫೈನಲ್ ಆಗಿ ಡೆಕೋರೇಷನ್ ಆದ್ಮೇಲೆ ಈ ತರ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಸೊ ಈ ತರ ಲೈಟ್ ಆಗಿ ಕಾಣಿಸ್ತಾ ಇದೆ. ಇನ್ನು ಹಬ್ಬಕ್ಕೆ ಹಣ್ಣು, ಆ ಕಾಯಿ ಪ್ಲೇಟ್ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ. ಸೊ ಅದಕ್ಕೆ ನಾನು ತಂದಿರೋಂಥ ಹೂವು, ಹಣ್ಣು ಅದೆಲ್ಲ ಪ್ಲೇಟ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬಾಳೆಹಣ್ಣು ಮತ್ತೆ ಆಪಲ್ ಎಲ್ಲ ತಗೊಂಡ್ಬಂದಿದ್ದೆ. ಮತ್ತೆ ವೀಳ್ಯದೆಲೆ ಅದೆಲ್ಲ ತೊಳೆದ್ಬಿಟ್ಟು ಒಂದು ಬೌಲಲ್ಲಿ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಪ್ಲೇಟಲ್ಲಿ ತುಂಬಿಟ್ಟು ಕೃಷ್ಣನ ಮುಂದೆ ಇಡಬೇಕು ಇವಾಗ.
ಸೊ ಈ ಥರ ಒಂದೊಂದೇ ಎಲ್ಲದನ್ನು ಪ್ಲೇಟಲ್ಲಿ ಹಾಕ್ಬಿಟ್ಟು ಪ್ಲೇಟ್ನ ಫಿಲ್ ಮಾಡಿಬಿಟ್ಟು ಪೂಜೆಗೆ ಇಡೋದಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಹಣ್ಣನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ಈ ಹಬ್ಬಗಳಲ್ಲಿ ಪ್ಲೇಟ್ ತುಂಬಾನೇ ಒಂಥರ ಖುಷಿ. ದೇವರು ನಮಗೆ ಎಷ್ಟೊಂದೆಲ್ಲ ಕೊಟ್ಟಿರ್ತಾರಲ್ವ, ಅವ್ರಿಗೆ ಒಂದು ಗ್ರ್ಯಾಟಿಟ್ಯೂಡು ಈ ಥರ ನಾವು thanks ಹೇಳೋದ್ರ ಮುಖಾಂತರ ತಿಳಿಸ್ಬೋದು. ಇನ್ನು ಇವತ್ತಿನ ಸ್ವೀಟ್ ಮಾಡ್ಕೊಳ್ಳೋದಕ್ಕೆ ನಾನು ಸಬ್ಬಕ್ಕಿ ಪಾಯಸ ಮಾಡ್ತಿದ್ದೀನಿ. ಸ್ವಲ್ಪ ಹಾಲನ್ನ ಕಾಯಿಸ್ಕೊಂಡ್ಬಿಟ್ಟು ಅದಕ್ಕೆ ಸಕ್ಕರೆ ತುಪ್ಪ ಎಲ್ಲ ಹಾಕ್ಕೊಂಡು ನೆನ್ಸಿಟ್ಕೊಂಡಿರುವಂಥ ಸ್ವಲ್ಪ ಸಬ್ಬಕ್ಕಿನ ಇದಕ್ಕೆ ಸೇರಿಸ್ಕೊಳ್ತಿದ್ದೀನಿ. ತುಂಬಾನೇ ಬೇಗ ಆಗುತ್ತೆ. ನಾನು ಲಾಸ್ಟ್ ಕೃಷ್ಣ ಜನ್ಮಾಷ್ಟಮಿಗೆ ಕಡಲೆಬೇಳೆ ವಡೆ, ಸ್ವಲ್ಪ ಪಾಯಸ, ಆಮೇಲೆ ಸ್ವಲ್ಪ ಇನ್ನೊಂದು ಯಾವುದೋ ಸ್ವೀಟ್ನ ಮಾಡ್ಕೊಂಡಿದ್ದೆ. ಈ ಸರಿ ಕೃಷ್ಣ ಜನ್ಮಾಷ್ಟಮಿಗೆ ಸಬ್ಬಕ್ಕಿ ಪಾಯಸನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಇದು ಬೇಗನೆ ಆಗುತ್ತೆ. ಇನ್ನು ಅದೆಲ್ಲ ನೆನ್ಕೊಂಡು ಚೆನ್ನಾಗಿತ್ತು ಅಂದರೆ ಇನ್ನೂ ಬೇಗ ಬೇಗನೆ ಮುಗಿದ್ಬಿಡುತ್ತೆ ಇದು. ಸೊ ಅದಕ್ಕೆ ಬೇಗ ಆಗುವಂಥ ಸ್ವೀಟ್ನೇ ಚೂಸ್ ಮಾಡಿದ್ದೀನಿ. ಇನ್ನು ಸ್ವೀಟ್ ಎಲ್ಲ ಇದೆ ಮತ್ತು ಹಣ್ಣೆಲ್ಲ ಇದೆ, ಅದನ್ನು ಇಡ್ತೀನಲ್ಲ, ಸ್ವಲ್ಪ ಪ್ರಸಾದ ಅಂತ ಮಾಡಿ ಇದನ್ನು ಕೂಡ ಇಡೋಣ ಅಂತ ಹೇಳಿ. ಇನ್ನು ಇದನ್ನ ಮಾಡ್ಕೊಳ್ತಾನೆ ಲಾಸ್ಟಲ್ಲಿ ತುಪ್ಪ ಎಲ್ಲ ಸೇರಿಸ್ಕೊಂಡ್ಬಿಟ್ಟು ಬೆಣ್ಣೆನೂ ಕೂಡ ನಾನು ರೆಡಿ ಮಾಡಿಕೊಂಡೆ. ಕೃಷ್ಣ ಜನ್ಮಾಷ್ಟಮಿಗೆ ಸ್ವಲ್ಪ ಬೆಣ್ಣೆ ಇಡ್ತಾರಲ್ವ, ಸೊ ಆ ಥರ ಬೆಣ್ಣೆನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ತುಪ್ಪಕ್ಕೆ ಐಸ್ ಕ್ಯೂಬ್ಸ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ರಬ್ ಮಾಡಿಕೊಂಡ್ರೆ ಅದು ಬೆಣ್ಣೆ ಥರ ರೆಡಿ ಆಗಿಬಿಡುತ್ತೆ. ಸೊ ಆ ಬೆಣ್ಣೆನ ಇಲ್ಲಿ ಪ್ಲೇಟಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನ ಒಂದು ಬೌಲಲ್ಲಿ ಹಾಕಿ ಸ್ವಲ್ಪ ಕೇಸರಿ ಅಥವಾ ಡ್ರೈ ಡ್ರೈ ಫ್ರೂಟ್ಸು ಅಥವಾ ಡ್ರೈ ನಟ್ಸ್ ಹಾಕ್ಬಿಟ್ಟು ಸ್ವಲ್ಪ ಶುಗರ್ ಹಾಕಿ ಇಟ್ಟರೆ ಅದು ಬೆಣ್ಣೆ ಥರ ರೆಡಿ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಹಬ್ಬದ ಪ್ಲೇಟು ಇಲ್ಲಿ ರೆಡಿ ಆಗಿದೆ. ಇನ್ನು ಸ್ವಲ್ಪ ಸ್ವೀಟ್ ಕೂಡ ತೊಗೊಂಬಂದಿದ್ದಾರೆ. ಪೂಜೆ ಸಾಮಾನೆಲ್ಲ ನಾನು ಆಲ್ರೆಡಿ ತೊಳೆದು ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಸ್ವಲ್ಪ ಸ್ವೀಟ್ಸ್ ಕೂಡ ಕಾಂತಿ ಸ್ವೀಟ್ಸ್ ಇಂದ ತಗೊಂಡ್ ಬಂದಿರೋದಿದೆ, ಇದನ್ನೇ ಕೂಡ ಇಟ್ಬಿಟ್ಟು ಇವಾಗ ಪೂಜೆಗೆ ಎಲ್ಲದನ್ನು ರೆಡಿ ಮಾಡ್ಕೊಳ್ಬೇಕು. ನಾನು ಹೋಗೋಕ್ಕಾಗಿಲ್ಲ, ಬಟ್ ಆನ್ಲೈನಿಂದ ಆರ್ಡರ್ ಮಾಡಿದ್ದು. ಇಲ್ಲಿ ಲಡ್ಡು ಸ್ವಲ್ಪ ಬ್ರೇಕ್ ಆಗಿಬಿಟ್ಟಿದೆ, ಇದನ್ನೇ ಸ್ವಲ್ಪ ನೀಟಾಗಿ ಮತ್ತೆ ಲಡ್ಡುನ ಮಾಡಿ ಇಡಬೇಕಾಗಿದೆ. ಆ್ಯಂಡ್ ಫೈನಲಿ ನಾನು ಪೂಜೆನ ಶುರು ಮಾಡಿಕೊಂಡೆ. ನಮ್ಮನೇಲಿರುವಂಥ ಕೃಷ್ಣ ವಿಗ್ರಹಕ್ಕೆ ನಾನಿವಾಗ ಸ್ವಲ್ಪ ನೀರು ಪಂಚಾಮೃತ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಒಂದ್ಸರಿ ಪೂಜೆ ಎಲ್ಲ ಮಾಡಿಕೊಂಡು ಬೆಣ್ಣೆ ಎಲ್ಲ ಹಚ್ಕೊಂಡು, ಸೊ ಫಸ್ಟು ಕೃಷ್ಣನ ನೀಟಾಗಿ ಒಂದ್ಸರಿ ನಾವು ತೊಳ್ಕೊಂಡ್ಬಿಡೋಣ. ಅದಾದಮೇಲೆ ಇಲ್ಲಿ ನೋಡಿ, ಈ ಥರ ಪಂಚಾಮೃತದಿಂದ ಅಭಿಷೇಕನ ನಾವು ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ನೀರು ಹಾಕಿ ನೀಟಾಗಿ ತೊಳೆದು ತುಳಸಿ ಮತ್ತು ಹೂವು ಎಲ್ಲ ಇಟ್ಟು ಮಂಗಳಾರತಿ ಎಲ್ಲ ಮಾಡಿಕೊಂಡು ಹಣೆಗೆಲ್ಲ ಕುಂಕುಮ ಎಲ್ಲ ಹಚ್ಚಿ ಅದಾದಮೇಲೆ ಕೃಷ್ಣ ವಿಗ್ರಹನ ನಾವು ಪೂಜೆಗೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ.
ಒಬ್ಬೊಬ್ರು ತುಪ್ಪ ಸಪ್ರೇಟು, ಹಾಲು ಸಪ್ರೇಟು, ಮತ್ತು ಇದು ಜೇನುತುಪ್ಪ ಸಪ್ರೇಟು ಆ ಥರ ಎಲ್ಲ ಮಾಡ್ಕೊಳ್ತಾರೆ. ಆ ಥರನೂ ಮಾಡ್ಬೋದು, ಇಲ್ಲ ಎಲ್ಲನೂ ಒಟ್ಟಿಗೆ ಸೇರಿಸ್ಕೊಂಡ್ಬಿಟ್ಟು ಪಂಚ ಇದನ್ನು ಹಾಲು, ತುಪ್ಪ, ಬೆಣ್ಣೆ, ಮೊಸರು ಅದೆಲ್ಲ ಸೇರಿಸ್ಕೊಂಡ್ಬಿಟ್ಟು ಅದನ್ನು ಕೂಡ ಒಟ್ಟಿಗೆ ನಾವು ಈ ಥರ ಮಾಡ್ಕೊಳ್ಬೋದು. ಕೊನೆಯಲ್ಲಿ ನಾವು ನೀರನ್ನು ಕೃಷ್ಣನ ಮೈ ಮೇಲೆ, ಕೃಷ್ಣನ ವಿಗ್ರಹದ ಮೇಲೆ ಹಾಕಿ ನೀಟಾಗಿ ಒಂದ್ಸರಿ ಮಂಗಳಾರತಿ ಮಾಡಿಕೊಂಡು ನೀಟಾಗಿ ಹಣೆಗೆಲ್ಲ ಹಚ್ಚಿ ಮೇಲೆ ಸ್ವಲ್ಪ ತುಳಸಿ ಇಟ್ಟು ಮಂಗಳಾರತಿ ಮಾಡಿಕೊಂಡು ಕೃಷ್ಣನ ಒಂದು ಪೂಜೆನ ಮಾಡ್ಕೊಳ್ಬೇಕು. ಪ್ರತಿ ಸರಿನೂ ಕೃಷ್ಣನ ವಿಗ್ರಹಕ್ಕೆ ಇದೇ ಸರಿ ಪೂಜೆನ ಇದೇ ಥರ ಪೂಜೆನ ಮಾಡ್ಕೊಳ್ತೀನಿ. ತುಂಬ ಸ್ಪೆಷಲ್ ಅನ್ಸುತ್ತೆ ಈ ಥರ ಕೃಷ್ಣನ ಫಸ್ಟು ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ನೀಟಾಗಿ ಮಾಡಿಕೊಂಡು ಬಟ್ಟೆನ ತೊಡ್ಸೋದು ಅಥವಾ ರೆಡಿ ಮಾಡ್ಕೊಳ್ಳೋದು. ಈ ಥರ ಊದಿನ ಕಡ್ಡಿ ಎಲ್ಲ ಬೆಳಕೊಂಡು ಪೂಜೆ ಮಾಡ್ಕೊಳ್ಳಿ ಫಸ್ಟು. ಇನ್ನು ಯಾರೆಲ್ಲ ಫಸ್ಟ್ ಟೈಮ್ ಕೃಷ್ಣ ಜನ್ಮಾಷ್ಟಮಿ ಮಾಡ್ತಿದ್ದೀರಾ ಅವರಿಗೆ ತುಂಬ ಈಸಿ ಆಗುತ್ತೆ ನೋಡಿ ಇದು. ಈ ಥರನೇ ಮಾಡ್ಕೋಬೇಕು ಯಾವಾಗಲೂ. ಇನ್ನು ಬೇರೆ ಬೇರೆ ಥರ ತುಳಸಿ ಎಲ್ಲ ಪಕ್ಕದಲ್ಲೇ ಇಟ್ಟು ಎಲ್ಲ ಮಾಡ್ತಾರೆ, ಬಟ್ ನಾನು ಇದೇ ಥರ ಕೃಷ್ಣ ಜನ್ಮಾಷ್ಟಮಿಗೆ ಪೂಜೆನ ಮಾಡ್ಕೊಳ್ಳೋದು. ಊದಿನ ಕಡ್ಡಿ, ಗಂಧದ ಕಡ್ಡಿ ಎಲ್ಲ ಬೆಳಗ್ಗೆ ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಮಂಗಳಾರತಿ ಮಾಡ್ಕೊಂಡಾದ್ಮೇಲೆ ಕೃಷ್ಣನ ವಿಗ್ರಹಕ್ಕೆ ನಾವು ಬಟ್ಟೆ ಎಲ್ಲ ಹಾಕ್ಕೊಂಡು ಕೃಷ್ಣನ ರೆಡಿ ಮಾಡ್ಕೊಳ್ಬೋದು. ಈ ಒಂದು ಕೃಷ್ಣನ ನಾವು ಏನು ಇದು ಮಾಡ್ಕೊಂಡಿರ್ತೀವಿ, ಪಂಚಾಮೃತದಿಂದ ನಾವು ಕೃಷ್ಣನ ವಿಗ್ರಹನ ತೊಳ್ಕೊಂಡಿರ್ತೀವಲ್ಲ, ಆ ಒಂದು ಪಂಚಾಮೃತನ ಮನೇಲಿ ಎಲ್ಲ ಕುಡಿಬೋದು ಅಥವಾ ಸ್ವಲ್ಪ ತಲೆ ಮೇಲೆಲ್ಲ ಹಾಕ್ಕೊಳ್ಬೋದು. ಸೊ ಕುಡಿಯೋದು ಕೂಡ ತುಂಬ ಒಳ್ಳೆಯದು. ಇಲ್ಲಿ ನೋಡಿ ಮಂಗಳಾರತಿ ಎಲ್ಲ ಮಾಡ್ಕೊಂಡಾದ್ಮೇಲೆ ಕೃಷ್ಣನ ಒಂದು ಪೂಜೆ ಕೂಡ ನಾನು ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮುಗೀತು. ಆ್ಯಂಡ್ ತಂದಿರೋವಂಥ ಬಟ್ಟೆ ಮತ್ತು ಈ ಮಡ್ಕ, ನವಿಲ್ಗರಿ, ಕೊಳಲು ಎಲ್ಲದನ್ನು ವಿಗ್ರಹಕ್ಕೆ ಹಾಕಿ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದಾಯಿತು. ನೈವೇದ್ಯನೂ ಕೂಡ ಅರ್ಪಿಸಿದ್ದೀನಿ. ಈ ಸರಿ ಕೃಷ್ಣಂದು ನನಗೆ ಏನೇನು ಬೇಡಿಕೆಗಳಿತ್ತು ಅದೆಲ್ಲ ಈಡೇರಿಸು ಅಂತ ಕೂಡ ಕೈನ ಮುಕ್ಕೊಂಡಿದ್ದೀನಿ. ನಮಗೆ ದೇವ್ರು ಕಾಪಾಡಿದ್ರೆ ಸಾಕು, ಆದಷ್ಟು ಕಷ್ಟಗಳಿಂದ ದೂರ ಇಟ್ಟು, ದುಷ್ಟರಿಂದ ಅಥವಾ ನೆಗೆಟಿವ್ ಜನರಿಂದ ದೂರ ಇಟ್ಬಿಟ್ರೆ ಅದೇ ಒಂದು ಒಳ್ಳೆಯದು ಅಂತ ಅನ್ಸುತ್ತೆ ಯಾವಾಗಲೂ. ಕಷ್ಟಗಳನ್ನ ಕೊಡಬೇಡ ಅಂತ ಕೇಳೋಕ್ಕಾಗಲ್ಲ, ಬಟ್ ಕಷ್ಟಗಳು ಬಂದರೂ ಕೂಡ ಅದನ್ನ ಸಂಭಾಳಿಸ್ಕೊಂಡು ಹೋಗುವಂಥ ಶಕ್ತಿ, ಧೈರ್ಯ ಎಲ್ಲ ಕೊಡುವಂಥ ದೇವರಿಗೆ ಯಾವಾಗಲೂ ಕೈ ಮುಕ್ಕೊಬೇಕಾಗತ್ತೆ ಅಥವಾ ದೇವರಿಗೆ ಪ್ರೇ ಮಾಡ್ಕೊಳ್ಬೇಕಾಗತ್ತೆ. ಇದು ನಮ್ಮ ಮನೆಯ ಒಂದು ಕೃಷ್ಣ ಜನ್ಮಾಷ್ಟಮಿಯ ವ್ಲಾಗು. ಹೋಪ್ಫುಲಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ಕೃಷ್ಣ ಜನ್ಮಾಷ್ಟಮಿಯ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಇನ್ನೊಂದು ಸಾರಿ ಇನ್ನೊಮ್ಮೆ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಓಕೆನಾ? ನಂತರನೇ ನಿಮ್ಮ ಹಬ್ಬನೂ ಕೂಡ ತುಂಬಾ ಬ್ಯೂಟಿಫುಲ್ ಆಗಿ ತುಂಬಾ ಖುಷಿ ಖುಷಿಯಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಂಡ್ರಿ ಮನೇಲಿ ಅಂತ ಅಂದ್ಕೊಂಡು ಇವತ್ತಿನ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Until that keep watching Nishu's Corner. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much.